ED ಭಯದಿಂದ ಜೆಡಿಎಸ್ ಪಕ್ಷವನ್ನು ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಎಂದು ಬೆಸ್ಕಾಂ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣಪ್ಪನವರು ದೇವೇಗೌಡರ ಕುಟುಂಬದ ವಿರುದ್ಧ ಗಂಭೀರ ಆರೋಪ ಮಾಡಿದರು. ವಿಶ್ವವಾಹಿನಿ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿಕೆ ಸುರೇಶ್ ರವರು ಮತ್ತೊಮ್ಮೆ ಸಂಸದರಾಗಿ ಆಯ್ಕೆಯಾಗುತ್ತಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ಈ ಸರಿ ಅವ್ರಿಗೆ ಯಾವ ರೀತಿ ಜನಾಭಿಪ್ರಾಯ ಇದೆ ಸರ್?
ಟೋಟಲಿ ಇವತ್ತಿನ ಲೋಕಸಭಾ ಚುನಾವಣೆ ಏನು ಪ್ರಾರಂಭ ಆಗಿದೆ, ಈ ಚುನಾವಣೆ ಒಳಗೆ ಏನು ನಮ್ಮ ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಏನಿದೆ, ಇದು ರಾಜ್ಯಕ್ಕೆ ದೇಶಕ್ಕೆ ಗೊತ್ತಿರ್ತಕ್ಕಂಥ ಒಂದು ಬಲಿಷ್ಠವಾಗಿ ಚುನಾವಣೆ ನಡೆಯುತ್ತೆ. ಡಿ ಕೆ ಸುರೇಶ್ ಅವರ ಬಗ್ಗೆ ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ, ಆಪಾದನೆಗಳು ಸಾವಿರ ಮಾಡ್ತಾರೆ. ಯಾರೇ ಒಬ್ಬ ಬೆಳಿಬೇಕಾದ್ರೆ ನೂರೆಂಟು ಆಪಾದನೆಗಳು ಬರ್ತವೆ. ಇವರು ಬರೀ ಆಪಾದನೆ ಮಾಡ್ತಾ ಇರುತ್ತೆ, ಅವರು ಕಾರ್ಯವೈಖರಿ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಅಪೋಸಿಷನ್ನವರು ಇವತ್ತು ದೇಶಕ್ಕೆ ರಾಜ್ಯದಲ್ಲಿ ಏನೋ ಒಂದು ಹಣಕಾಸಿನ ವ್ಯವಸ್ಥೆನ ಇವತ್ತು ದೇಶ ನೋಡ್ತಾ ಇದೆ ಅಂತ ದೃಷ್ಟಿ ನೋಡಿದಾಗ ಇವತ್ತು ನಮಗೆ ಕರ್ನಾಟಕಕ್ಕೆ ಭಾಳ ಅನ್ಯಾಯ ಕೇಂದ್ರ ಸರ್ಕಾರದಿಂದ ಆಗಿದೆ. ಅದನ್ನು ಪ್ರತಿಭಟನೆ ಮಾಡಿ ಏನೋ ಒಂದು ಮಾತು ಹೇಳಿದ್ರೆ ಅದನ್ನೇ ದೊಡ್ಡ ಇಶ್ಯೂ ಮಾಡ್ತಾರೆ ಹೊರತು ನಾವು ಮಾಡೋದು ತಪ್ಪು ಅಂತ ಇವತ್ತು ಕೇಂದ್ರ ಸರ್ಕಾರದವ್ರಿಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಅವ್ರಿಗೆ ರಾಜಕೀಯದ ಬೆಳೆ ಬೆಳೆಸ್ಕೊಳ್ಳೋದಕ್ಕೆ ಉತ್ತರ ಪ್ರದೇಶಕ್ಕೆ ತಗೊಂಡೋಗಿ ಇವತ್ತು ಹಣನ ಕೊಡ್ತಾರೆ. ಇವತ್ತು ಮುಂದುವರೆದಿರ್ತಕ್ಕಂಥ ಗುಜರಾತಿಗೆ ಹಣ ಕೊಡ್ತಾರೆ, ಬಿಹಾರಕ್ಕೆ ಹಣ ಕೊಡ್ತಾರೆ, ಮಧ್ಯಪ್ರದೇಶಕ್ಕೆ ಹಣ ಕೊಡ್ತಾರೆ. ನಮ್ಮದು ಇವತ್ತು ಹೈಯೆಸ್ಟ್ ಟ್ಯಾಕ್ಸ್ ಆನೆಸ್ಟಾಗಿ ಕಟ್ಟುವಂಥದ್ದು ಕರ್ನಾಟಕ ರಾಜ್ಯ ಜನ ಇವತ್ತು ಆನೆಸ್ಟಾಗಿ ಹಣನ ಇವತ್ತು ಕಂದಾಯ ಟ್ಯಾಕ್ಸನ್ನ ಪೇ ಮಾಡ್ತಾರೆ. ಅದನ್ನು ಕ್ವಶನ್ ಮಾಡೋದನ್ನೇ ಅವ್ರನ್ನ ಆಪಾದನೆ ಮಾಡ್ತಾರೆ, ಅವ್ರ ಬಿಸ್ನೆಸ್ಸನ್ನೇ ಆಪಾದನೆ ಮಾಡ್ತೀನಿ, ಅವ್ರನ್ನ ಒಂಥರ ಇವರು ಬೇರೆ ದೃಷ್ಟಿನಲ್ಲಿ ಜನನ ಬಿಂಬಿಸ್ತಾರೆ. ಇವತ್ತು ಡಾಕ್ಟ್ರು ಮಂಜುನಾಥ್ ಬಂದಿದ್ದಾರೆ, ಒಳ್ಳೆಯವರು, ಒಪ್ಕೊಳ್ತೀನಿ ನಾನು ಅದ್ರ ಬಗ್ಗೆ. ಅವರ ಒಂದು ಸ ಏನೋ ಒಂದು ಸೇವೆ ಕೊಟ್ಟಿದ್ದಾರೆ, ಸೇವೆ ಉತ್ತಮವಾಗಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಸೆಕೆಂಡ್. ಡಾಕ್ಟ್ರು ಡಾಕ್ಟ್ರೇ, ರಾಜಕಾರಣ ರಾಜಕಾರಣನೇ. ಇವತ್ತು ಇವತ್ತು ಅಂಥ ಆನೆಸ್ಟಿ ಪರ್ಸನ್ ಅಂತ ಹೇಳಿ ಕರ್ಕೊಂಬಂದಿದ್ದಾರಲ್ಲ, ಇವತ್ತು ಆನೆಸ್ಟಾಗಿ ರಾಜಕಾರಣ ಮಾಡೋಕ್ಕಾಗುತ್ತಾ ಅವ್ರ ಕೈಲಿ? ಡಾಕ್ಟ್ರ್ ಕೈಲಿ ನಾನು ಒಂದು ರೂಪಾಯಿ ದುಡ್ಡು ಕೊಡ್ದಲೆ ನಾನು ಎಲೆಕ್ಷನ್ಸ್ ಕಂಡೀಷನ್ಸ್ ಏನಿದೆ ಅಷ್ಟೇ ದುಡ್ಡಲ್ಲಿ ಖರ್ಚು ಮಾಡಿ ಚುನಾವಣೆ ಗೆಲ್ತೀನಿ ಅನ್ನೋಕ್ಕೆ ಸಾಧ್ಯ ಇದೆಯಾ? ಇವತ್ತು ದೇವೇಗೌಡರು ಅವ್ರ ಕುಟುಂಬದಲ್ಲೇ ರಾಜಕಾರಣ ಉಳಿಸ್ಕೋಬೇಕು. ಗ್ರಾಮೀಣ, ಬೆಂಗಳೂರು ಗ್ರಾಮೀಣ ಇರ್ಬೋದು, ಮಂಡ್ಯ ಇರ್ಬೋದು, ಏನೋ ಒಂದು ಗೌಡ್ರು ಬೆಲ್ಟಿದೆ ಅವರೇ ಉಳಿಸ್ಕೋಬೇಕು ಅನ್ನೋ ಮನೋ ಮನೋಭಾವನೆಯಿಂದ ಡಾಕ್ಟ್ರ್ ಗಳಿಸಿದಂಥ ಹೆಸರನ್ನ ಇಲ್ಲಿ ಬೀದಿ ಪಾಲು ಮಾಡ್ತಾ ಇದ್ದಾರೆ ದೇವೇಗೌಡರ ಕುಟುಂಬದವರು. ಡಾಕ್ಟ್ರಿಗೆ ಒಳ್ಳೇದು ಮಾಡ್ತಾ ಇಲ್ಲ ಅವರು, ಅವ್ರಿಗೇನು ಗಳಿಸಿದ ಹೆಸರನ್ನ ಇಲ್ಲಿ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಡಾಕ್ಟ್ರು ಇವತ್ತು ಅಕ್ರಮ ದಾರಿ ಒಳಗೆ ಬಿ ಜೆ ಪಿಯವರು ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಇವತ್ತು ಇವತ್ತು ಅವರು ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಬಿಟ್ಟು ಎಲ್ಲ ಕಡೆ ಸಭೆ ಸಮಾರಂಭ ಜನ ಕಸ್ತಾರೆ. ಇವತ್ತು ಸುಮಾರು ಒಂದು ಹದಿನೈದು ಸಾವಿರ ಹದಿನೈದು ಲಕ್ಷ ಜನಕ್ಕೆ ದುಡ್ಡು ಕೊಡಬೇಕು. ಹದಿನೈದು ಮೂರು ಎಷ್ಟಾಯಿತು?
ನಲವತ್ತೈದು ಲಕ್ಷ ಆಯಿತು ಒಂದು ಸಾರಿಗೆ. ಹಂಗೆ ಲೆಕ್ಕ ಹಾಕೊಂಡು ಹೋದಾಗ ಅವರು ಅಕ್ರಮವಾಗಿ ಚುನಾವಣೆ ಮಾಡ್ತಾ ಇದ್ದಾರೆ. ಡಾಕ್ಟ್ರು ಸೇವೆ ಬೇರೆ ಕಡೆ ಸಲ್ಲಿಸ್ಬೇಕಾಯಿತು. ಇವು ಕೆಂಪೇಗೌಡ, ನಮ್ಮದು ಒಕ್ಕಲಿಗ ಸಂಘದ ಕೆಂಪೇಗೌಡ ಹಾಸ್ಪಿಟ್ಲ್ ಇದೆ, ಅಲ್ಲಿ ಸೇವೆ ಸಲ್ಲಿಸ್ಬೋದಾಗಿತ್ತು ಹೋಗಿ. ಬೇರೆ ಬೇರೆ ಅವ್ರದ್ದೇ ಒಂದು ದೊಡ್ಡದಾಗಿ ಹಾಸ್ಪಿಟ್ಲ್ ಮಾಡಿ ಸೇವೆ ಸಲ್ಲಿಸ್ಬೋದಾಗಿತ್ತು. ಬಟ್ ರಾಜಕಾರಣಕ್ಕೆ ತಂದಿದ್ದಾರೆ. ಬಟ್ ಡಿ ಕೆ ಸುರೇಶ್ ಅವರು ಕಾರ್ಯವೈಖರಿ ಭಾಳ ಚೆನ್ನಾಗಿ ಅವರು ಮೂರು ಟರ್ಮು ಸಹ ಕಾರ್ಯನಿರ್ವಹಿಸಿದ್ದಾರೆ. ಒಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಇವತ್ತು ಪಂಚಾಯತಿ ಲೆವೆಲಿಂದ ಹಿಡಿದು ಎಲ್ಲ ಒಂದು ಕೆಲಸ, ನೀರಾವರಿ ಇರ್ಬೋದು, ರಸ್ತೆಗಳಿರ್ಬೋದು, ಒಂದು ರೋಜ್ಗಾರ್ ಯೋಜನೆನ ಉಪಯೋಗ ಪಡಿಸ್ಕೊಂಡಿರ್ಬೋದು, ನೀ ಡ್ಯಾಮ್ಗಳಿಗೆ ನೀರನ್ನು ಕನೆಕ್ಟ್ ಮಾಡೋ ವಿಚಾರ ಇರ್ಬೋದು. ಮಂಚಿನ ಬೆಲೆ ನೀರು ಬಿಟ್ಟರು, ವೈದ್ಯಗುಡ್ಡ ನೀರು ಬಿಟ್ಟರು, ಶ್ರೀರಂಗಯ್ಯ ನೀರಾವರಿ ನಮ್ಮ ಅಂಕಲ್ ಟಿ ಎ ರಂಗಯ್ಯನವ್ರು ಏನು ಅದನ್ನು ಅಪ್ರೂವ್ ಮಾಡಿಸಿ ಅದನ್ನು ಒಂದು ಯಶಸ್ಸಿನ ಮಟ್ಟಕ್ಕೆ ತಂದಿಟ್ಟಿದ್ದಾರೆ. ಅದನ್ನು ಇವತ್ತಿಗೂ ಸಹ ಪ್ರಯತ್ನ ಮಾಡಿ ನೀರು ತರುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ಇದು ಕೊರೋನಾ ಬಂದಾಗ ಮಾಡಿದಂಥ ಸೇವೆಗಳು, ಅವರು ತರಕಾರಿ ಹಣ್ಣಿಂದ ಹಿಡಿದು ಕಿಟ್ಟಿಂದ ಹಿಡಿದು ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಆಮೇಲೆ ಪ್ರತಿಯೊಬ್ಬ ಸಣ್ಣ ವ್ಯಕ್ತಿಗೂ ಸಹ ಸಿಗುವಂಥ ವ್ಯಕ್ತಿತ್ವಗಳನ್ನು ಇಟ್ಕೊಂಡಿದ್ದಾರೆ. ಡಿ ಕೆ ಸುರೇಶ್ ಅವ್ರ ಬಗ್ಗೆ ನಾವು ಕಾಮೆಂಟ್ಸ್ ಬೆಳೆಯೋರ ಬಗ್ಗೆ ನಾವು ಆಗಲೇ ಹೇಳ್ದಂಗೆ ಬೆಳೆಯೋರ ಬಗ್ಗೆ ಕಾಮೆಂಟ್ಸ್ ಮಾಡ್ತಾರೆ. ಅವರು ಬಿಸ್ನೆಸ್ಸೇ ಮಾಡಿರೋದು. ಕುಮಾರಸ್ವಾಮಿ ಬಿಸ್ನೆಸ್ ಮಾಡಿಲ್ವಾ? ರೇವಣ್ಣವ್ರು ಬಿಸ್ನೆಸ್ ಮಾಡಿಲ್ವಾ? ಇವತ್ತು ನಾನು ಹೇಳ್ತೀನಿ, ಇವತ್ತು ಮೋದಿ ಗೌರ್ಮೆಂಟು ಬಲಿಷ್ಠವಾದ ರಾಜಕಾರಣಿ ಯಾರಿರ್ತಾರೋ ಅವ್ರನ್ನೆಲ್ಲ ಇ ಡಿ ಮುಖಾಂತರ ಹಿಡ್ದಾಕ್ತಾರೆ. ಈ ದೇವೇಗೌಡರ ಫ್ಯಾಮಿಲಿಯನ್ನು ಇ ಡಿ ಮುಖಾಂತರ ಹಿಡ್ದಾಕ್ತಾರೆ ಅಂತ ಬೈಕ್ ಹೋಗಿದ್ದಾರೆ ಹೊರತು ಒಂದು ಪ್ರಾದೇಶಿಕ ಪಕ್ಷನ ಹಾಳು ಮಾಡಿ ಇವತ್ತು ಅವರ ಒಂದು ಸ್ವಾರ್ಥತೆಯನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಇವತ್ತು ಬಿ ಜೆ ಪಿ ಸೇರಿದ್ದಾರೆ ಹೊರತು ದೇವೇಗೌಡರು ಇನ್ಯಾವುದೇ ಕಾರಣದಿಂದ ಅವರ ನೀತಿ ನಿಯಮ ನೀತಿ ನಿಯಮ ಪಾಲಿಟಿಕ್ಸನ್ನು ಬಿಟ್ಟು ಹೋಗಿದ್ದಾರೆ ಅಂದರೆ ಅದು ಈಡಿಗೆ ಎದುರು ಹೋಗಿದ್ದಾರೆ ಅಂತಲೇ ನಾನು ಅದ್ರ ಭಾವಿಸ್ತೀನಿ.
ಎಷ್ಟು ವಿಶ್ವಾಸ ಇದೆ sir D K Suresh ಅವರು?
D K ಸುರೇಶ್ಗೆ ಇವತ್ತು ವೋಟಿನ ಮಾರ್ಜಿನ್ ಒಂದು ಲಕ್ಷ, ಹೋದ ಸಾರಿ ಏನು ಮೂರು ಲಕ್ಷ ಮೆಜಾರಿಟಿ ಬಂದಿತ್ತು ಅವ್ರಿಗೆ, ಒಂದು ಲಕ್ಷ ಮೆಜಾರಿಟಿ ಕಮ್ಮಿ ಆಗ್ಬೋದು ಹೊರತು ಗೆಲ್ಲುವಂಥ ಖಚಿತ.
ಮಾಗಡಿ ಎಷ್ಟು ಬರ್ಬೋದು?
ಮಾಗಡಿನಲ್ಲಿ ನಮ್ಮದು ಹೋದ ಸಾರಿಗಿನ್ನ ಈಗ ನಮ್ಮ ಪಂಚಾಯತಿ ತೆಗಿಕುಪ್ಪೆ ಪಂಚಾಯತಿ ಹೋದ ಸಾರಿಗಿನ್ನ ಲಾಸ್ಟ್ ಟೈಮ್ಗಿನ್ನ ನಾವು ಒಂದು ಎರಡು ಸಾವಿರ ಓಟ್ ಲೀಡಿಂಗ್ ಕೊಡ್ತೀವಿ ಹೊರತು ಕಮ್ಮಿ ಏನಾಗಲ್ಲ. ಆ ಭಾವನೆ ತಾಲೂಕಿನ ಭಾವನೆ ವಿಚಾರ ಮಾಡಿದಾಗ ಬಾಲಕೃಷ್ಣವರು ಸಹ ಭಾಳ ಒಂದು ಹೆಚ್ಚಿನ ರೀತಿಯ ಒಂದು ಶ್ರಮ ವಹಿಸಿ ನಾನು ಈ ಒಂದು ಡಿ ಕೆ ಸುರೇಶ್ ಅವರಿಗೆ ನನ್ನ ಗೆಲುವನ್ನು ತಂದು ನನ್ನ ತಾಲೂಕಿನ ಕೆಲಸ, ಅಭಿವೃದ್ಧಿ ಕೆಲಸ ನಾನು ಮಾಡಬೇಕು ಅನ್ನೋ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಭಾಳಷ್ಟು ಶ್ರಮಿಸ್ತಾ ಇದ್ದಾರೆ ಬಾಲಕೃಷ್ಣ ಅವರು. ಹಂಡ್ರೆಡ್ ಪರ್ಸೆಂಟ್ ಈ ಸರಿ ರಿಸಲ್ಟ್ ಕೊಡ್ತಾರೆ. ಇವತ್ತು ಮಂಜು ಅವರು ಆಗಲೇ ಸಾಕಾಗಿ ಬಿಲ್ಲ ಸೇರಿಬಿಟ್ಟಿದ್ದಾರೆ. ಅವ್ರು ಸುಮ್ಮನೆ ಯಾವುದೋ ಸಭೆ ಸಮಾರಂಭದಲ್ಲಿ ಬರ್ತಾ ಇದ್ದಾರೆ ಹೊರತು ಅಷ್ಟು ಜವಾಬ್ದಾರಿ ಏನು ವಹಿಸ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಾಗಡಿ ತಾಲೂಕಲ್ಲಿ ಖಚಿತವಾಗಿ ಡಿ ಕೆ ಸುರೇಶ್ ಅವರಿಗೆ ನಾವು ಬೆಂಬ ಮೆಜಾರಿಟಿ ಓಟ್ ಸಿಗುತ್ತೆ ಈ ಸಾರಿ.